ಅಭಿವೃದ್ಧಿ ಮಂಡಳಿಯ ನಿಗಮದ
ರಾಮಮಯ, ಕೇಸರಿಮಯ, ಇದೆಲ್ಲದರ ಜೊತೆಗೆ ಪ್ರತಿಯೊಂದು ಸಂದರ್ಭವೂ ಕೂಡ ಸಂತೋಷಮಯ ಆಗಿದೆ. ಅದ್ರ ಜೊತೆಗೆ ಅದು ರನ್ಮಯವೂ ಹೌದು. ನಮಗೆಲ್ಲರಿಗೂ ಖುಷಿ ಕೊಟ್ಟಂಥ ವಿಚಾರ. ಆಗಮಿಸಿರುವಂಥ ಎಲ್ಲ ಅತಿಥಿಗಳನ್ನು ಒಂದೇ ವಾಕ್ಯದಲ್ಲಿ ಸುಸ್ವಾಗತಿಸ್ತಾ ಅತ್ಯಂತ ಸಂಭ್ರಮದಿಂದ ಈ ಬೃಹನ್ ಮೂರ್ತಿಯನ್ನು ತಂದಂಥ ಯುವಕರು ಇದೀಗ ನಾವೆಲ್ಲರೂ ಮೈಯೆಲ್ಲ ಕಣ್ಣಾಗಿ ಮೈಯೆಲ್ಲ ಕಿವಿಯಾಗಿ ಮಹಾರಾಜರ ಚರಿತ್ರೆಯ ಈ ಸಾಕ್ಷ್ಯಚಿತ್ರವನ್ನು ನೋಡೋಣ ಅಂಥೇಳಿ ಕೇಳ್ಕೊಳ್ತಾ, ದಯವಿಟ್ಟು ಸಾಕ್ಷ್ಯಚಿತ್ರವನ್ನು ರಜತ ಪರದೆ ಮೇಲೆ ತೋರಿಸಿ ಪ್ಲೀಸ್.
ಭಾರತ ಇತಿಹಾಸವು ಧರ್ಮ, ಶೌರ್ಯ ಮತ್ತು ಪ್ರಜಾಪ್ರೇಮದ ಅನೇಕ ಮಹಾನ್ ಕಥೆಗಳಿಗೆ ಸಾಕ್ಷಿಯಾಗಿದೆ. ಕೃತವೀರ್ಯನ ಮಗನಾಗಿ ಮಹಿಷ್ಮತಿಯಲ್ಲಿ ಜನಿಸಿದ ಅರ್ಜುನನು ಬಾಲ್ಯದಿಂದಲೇ ಧೈರ್ಯ, ಬುದ್ಧಿ ಮತ್ತು ಶೌರ್ಯದ ಮೂರ್ತಿಯಾಗಿದ್ದನು. ದತ್ತಾತ್ರೇಯರಿಂದ ಒಲವು ಪಡೆದ ಸಹಸ್ರಾರ್ಜುನನು ಹೈಹಯ ಸಾಮ್ರಾಜ್ಯವನ್ನು ಅಭೂತಪೂರ್ವ ಉನ್ನತಿಗೆ ಕೊಂಡೊಯ್ಯುವ ವಿಜಯಗಳ ಸರಣಿಯನ್ನು ಆರಂಭಿಸಿದನು. ಪುರಾಣಗಳಲ್ಲಿ ಅತ್ಯಂತ ಪ್ರಸಿದ್ಧವಾದ ಕಥೆಯೆಂದರೆ ಲಂಕಾದ ರಾಜ ರಾವಣನನ್ನು ಸೋಲಿಸಿ ಬಂಧಿಸಿದ್ದು. ಅವನ ರಾಜ್ಯದಲ್ಲಿ ಯಾರೂ ಹಸಿವಿನಿಂದ ಅಥವಾ ಭಯದಿಂದ ಬದುಕಿರಲಿಲ್ಲ. ಯುದ್ಧ ಮತ್ತು ವೈಮನಸ್ಯಗಳ ನಡುವೆಯೂ ಹೈಹಯ ವಂಶ ಮತ್ತು ಚಕ್ರವರ್ತಿ ಕಾರ್ತವೀರಾರ್ಜುನನ ಕೀರ್ತಿ ಭಾರತದ ಇತಿಹಾಸದಲ್ಲಿ ಅಜರಾಮರವಾಗಿದೆ. ಧರ್ಮೋ ರಕ್ಷತಿ ರಕ್ಷಿತ. ಧರ್ಮವನ್ನು ರಕ್ಷಿಸಿದವರು ಸ್ವತಃ ಧರ್ಮದಿಂದಲೇ ರಕ್ಷಿಸಲ್ಪಡುತ್ತಾರೆ.
ಸಾಕ್ಷ್ಯಚಿತ್ರವನ್ನು ನೋಡಿದಾಗ ಮೈಯೆಲ್ಲ ರೋಮಾಂಚನ ಆಗ್ತದೆ, ಮಾತು ಮೌನ ಆಗ್ತದೆ, ಕಂಠ ಗದ್ಗದಿತ ಆಗ್ತದೆ, ಕಣ್ಣಂಚಿನಲ್ಲಿ ನೀರು ಬರ್ತದೆ. ಅದು ಬೇಸರಕ್ಕಲ್ಲ, ಖಂಡಿತವಾಗಿ ಇಂಥ ತ್ಯಾಗವಂತರು ನಮ್ಮ ಪೂರ್ವಜರು, ನಮ್ಮ ವಂಶಜರು, ನಮ್ಮ ಗುರುಗಳು ಅನ್ನೋದಕ್ಕೆ ಅತ್ಯಂತ ಹೆಚ್ಚು ಖುಷಿ ಆಗ್ತದೆ.
ಒಂದು ವೇದಿಕೆಗೆ ಅಲಂಕಾರ ಭೂಷಣ ಆಗಬೇಕಪ್ಪ ಅಂದ್ರೆ ಮಹಿಳೆಯರು ಬೇಕು. ದಯಮಾಡಿ ಮಹಿಳೆ ಅಧ್ಯಕ್ಷಣೆಯರು ದಯಮಾಡಿ ವೇದಿಕೆಗೆ ಬರಬೇಕು.
ತಮಸೋಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ.
ಸಮಾಜದ ಹಿರಿಯ ದಾನಿಗಳಿಂದ ಸಹಾಯವನ್ನು ಪಡೆದು ಈ ಒಂದು ಸಹಸ್ರಾರ್ಜುನ ಮಹಾರಾಜರ ಭವ್ಯ ಮೂರ್ತಿಯನ್ನು ನಿರೂಪಿಸಿ ಸಮಾಜಕ್ಕೆ ಹಸ್ತಾಂತರ ಮಾಡಿದ್ದಾರೆ. ಅವರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಈ ಮೂರ್ತಿಯ ಮಹಾರಾಜರ ಭವ್ಯ ಮೂರ್ತಿಯ ಲೋಕಾರ್ಪಣೆಯನ್ನು ಇಂದು ಬೆಳಗ್ಗೆ ನಮ್ಮ ನೆಚ್ಚಿನ ಶಾಸಕರಾದ BP Harish ಸಾಹೇಬರು ನೆರವೇರಿಸಿಕೊಟ್ರು. Sahasrarjuna ಮಹಾರಾಜರ ಧ್ವಜಾರೋಹಣವನ್ನು ಸಹ ಇವತ್ತು ಬೆಳಗ್ಗೆ ಯಲ್ಲಮ್ಮ ತುಳಜಣಸ ಭೂತೆ ಕಲ್ಯಾಣ ಮಂಟಪದ ಆವರಣದಲ್ಲಿ ನೆರವೇರಿತು. ಸಮಾಜದ ಸಮಸ್ತ ಬಂಧುಗಳು ಸಹ ಹಾಜರಿದ್ದರು. ತದನಂತರ ಬಂದಂಥ ಸಮಾಜದ ಎಲ್ಲ ಸಮಾಜದ ಬಂಧು ಭಗಿನಿಯರು ಸೇರಿಬಿಟ್ಟು ಪ್ರಮುಖ ರಾಜಮಾರ್ಗಗಳಲ್ಲಿ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡು ಬೈಕ್ ರ್ಯಾಲಿ ಮೂಲಕ ಹರಿಹರದ ಸರ್ಕಾರಿ ಆಸ್ಪತ್ರೆಗೆ ಹೋಗಿಬಿಟ್ಟು ಅಲ್ಲಿ ರೋಗಿಗಳಿಗೆ ಹಾಲು, ಹಣ್ಣು, ಹಂಪಲ ವಿತರಣೆ ಕಾರ್ಯಕ್ರಮ ನೆರವೇರಿಸಿಕೊಟ್ರು.
ಖರು ಸೋಮವಂಶ ಶಾಸ್ತ್ರ ಸೋಮವಂಶ ಸಹಸ್ರಾರ್ಜುನಾನು ಸೋಮವಂಶ ಐವಂಶ ಸಹಸ್ರಾರ್ಜುನಾನು ಸೋಮವಂಶ.
ಮಹಾರಾಜರ ಮೂರ್ತಿ ಹಾಗೂ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯ ಮುಖಾಂತರ ಗೌರವವನ್ನು ಸಲ್ಲಿಸ್ತಾರೆ. ನಿಮ್ಮ ಹಿರಿಯರಿಗೆ ಕೊಡುವಂಥ ಶ್ರೀ ಸಹಸ್ರಾರ್ಜುನ ಸೇವಾ ಸಿರಿ ಪ್ರಶಸ್ತಿ ಅದು ನಿಮ್ಮ ಗುರುಗಳ ಸಾಕ್ಷಾತ್ ಆಶೀರ್ವಾದಕ್ಕೆ ಸಮ. ಹಾಗಾಗಿ ಶ್ರೀ ಪರಶುರಾಮ್ ಸಾ ತುಳಜಾರಾಮ್ ಸಾ ಕಲಬುರಗಿ ಅವರ ಕುಟುಂಬದವರು ದಯವಿಟ್ಟು ವೇದಿಕೆಗೆ ಬರಬೇಕೆಂಬುದಾಗಿ ಕೇಳಿಕೊಳ್ತಾ ಇದ್ದೀನಿ. ಶ್ರೀ ರಾಹುಲ್ ಸಾ ಮಾರುತಿ ಸಾ ಮೆಹರ್ವಾಡೆ harihar ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಮಿಸ್ಟರ್ ಕರ್ನಾಟಕ ದಸರಾ ಕ್ರೀಡಾರತ್ನ ಬಂಗಾರದ ಪದಕ ಮತ್ತು ಪಾರಿತೋಷಕ ಪಡೆದ ನಮ್ಮ ಸಮಾಜದ ಹೆಮ್ಮೆಯ ರಾಷ್ಟ್ರೀಯ ದೇಹದಾಢ್ಯ ಕ್ರೀಡಾಪಟು ಇವರಿಗೆ ವಂದನೆಗಳು, ಅಭಿನಂದನೆಗಳು. ಉತ್ತರೋತ್ತರ ಭವಿಷ್ಯ ಪ್ರಾಪ್ತಿಯಾಗಿ ವಿಶ್ವಶ್ರೇಷ್ಠರಾಗಿ ಹೊರಹೊಮ್ಮಿ ಅಂಥೇಳಿ ನಾವು ಆಶೀರ್ವಾದ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ಚಿತ್ರದುರ್ಗದಲ್ಲಿ ನಡೆದ district university level body building ಸ್ಪರ್ಧೆಯಲ್ಲಿ ಭಾಗವಹಿಸಿ 70 kg ವಿಭಾಗದಲ್ಲಿ ಪ್ರಥಮ ಸ್ಥಾನ ಗಳಿಸಿ ಬಂಗಾರದ ಪದಕ ಮತ್ತು ಪಾರಿತೋಷಕ ಪಡೆದ ನಮ್ಮ ಸಮಾಜದ ಹೆಮ್ಮೆಯ ದೇಹದಾಢ್ಯ ಕ್ರೀಡಾಪಟು ಶ್ರೀ ರಾಮಚಂದ್ರ ಜನಾರ್ದನ ಸಾ ಪವಾರ್, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಗಳೊಂದಿಗೆ ಅವರನ್ನು ಗೌರವಿಸೋಣ. ಚಂದ್ರ ಜನಾರ್ದನ್ ಸಾ ಪವಾರ್ ಅವರ ತೀರ್ಥರೂಪರು ಕೂಡ ಈ ಸಭೆಯಲ್ಲಿದ್ದಾರೆ. ಅವರಿಗೂ ಕೂಡ ಇಂಥ ಮಗನಿಗೆ ಜನ್ಮ ಕೊಟ್ಟಿದ್ದಕ್ಕೆ ನಿಮಗೆ ವಿಶೇಷವಾದಂಥ ಅಭಿನಂದನೆಗಳು. ಶ್ರೀಮತಿ ಶಾಂತಾಬಾಯಿ ಶ್ರೀ ರಾಮಚಂದ್ರ ಸಾ ಭೋಜನ ಸಾ ಮೆಹರ್ವಾಡೆ.
ವಿಶೇಷ ಏನು ಅಂತಂದರೆ, 65 ವರ್ಷಗಳ ದಾಂಪತ್ಯ ಜೀವನ ಯಶಸ್ವಿಯಾಗಿ ಪೂರೈಸಿದ ಸಮಾಜದ ಹಿರಿಯರು. ಪ್ರಾಯಶಃ ಭಗವಂತನನ್ನು ಬಿಟ್ಟರೆ ಇಂಥ ಹಿರಿಯರಿಗೆ ನಮಸ್ಕಾರ ಮಾಡಿದರೆ ಖಂಡಿತವಾಗಿ ನಮ್ಗೆ ಆಶೀರ್ವಾದ ಪ್ರಾಪ್ತಿಯಾಗ್ತದೆ. ಶ್ರೀಮತಿ ಶಾಂತಾಬಾಯಿ, ಶ್ರೀ ರಾಮಚಂದ್ರ ಸ ಭೋಜನ ಸ ಮೆಹರ್ವಾಡೆ ದಂಪತಿಗಳು. ದೇವಾಂಶ ದೀಪಕ್ ಭೂತೆಯವರಿಗೆ ಇದೀಗ ಒಂದು ಗೌರವವನ್ನು ಮಾಡ್ತಾ ಇದ್ದೀವಿ. ಸುಂದರವಾಗಿ ವೈಭವವಾಗಿ ಈ ವೇದಿಕೆಯಲ್ಲಿ ಕಂಗೊಳಿಸ್ತಾ ಇದ್ದಾರೆ. ಅಂಥ ಪುಟಾಣಿ ಕಲಾವಿದರಿಗೆ ವಂದನೆಗಳು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಸಮಾಜದ ಆಶೀರ್ವಾದವನ್ನು ನೀಡ್ತಾ ಇದ್ದೀವಿ. ಶಶಿಕುಮಾರ್ ವಿ ಮೆಹರ್ವಾಡೆಯವರು, ಅವರನ್ನು ನಾವು ಈ ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದೀವಿ. ಮುಂದಿನ ಗೌರವವನ್ನು ಶ್ರೀ ರಾಮಚಂದ್ರ ಸ ಕಬಾಡೆ, ಶ್ಯಾಮ್ ಕಬಾಡೆಯವರು, ಕಾರ್ಯದರ್ಶಿ ABSSK Bengaluru ಅವರು ಕೂಡ ನಮ್ಮ ಗೌರವವನ್ನು ಸ್ವೀಕರಿಸಬೇಕೆಂಬುದಾಗಿ ಕೇಳ್ಕೊಳ್ತಾ ಇದ್ದೀನಿ. ಹರಿಹರದ ಮಾಜಿ ಶಾಸಕರಾಗಿರುತ್ತಾ ಇವತ್ತಿನ ಅತಿಥಿಗಳಾಗಿರುವ ಶ್ರೀ ಎಸ್ ರಾಮಪ್ಪರವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ಗೌರವಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಶ್ರೀ ಶ್ರೀನಿವಾಸ್ ನಂದಿಗಾವಿಯವರು, ಕಾಂಗ್ರೆಸ್ ಮುಖಂಡರು harihar, ಅವರನ್ನು ಕೂಡ ಈ ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದೀವಿ. ಬಿಜೆಪಿಯ ಮುಖಂಡ ಶ್ರೀ ವೀರೇಶ್ ಹನಗವಾಡಿಯವರು. ಮುಂದಿನ ಅತಿಥಿಗಳು ನಮ್ಮವರೇ ಆಗಿರುವಂಥ ಶ್ರೀ ಕೃಷ್ಣ ಸಾಟಿ ಭೂತೆಯವರು, ಖ್ಯಾತ ಉದ್ಯಮಿಗಳು harihar. ಅವರ ಹಿರಿತನ, ಗೌರವ, ಮಾರ್ಗದರ್ಶನ, ಸಲಹೆಗೆ ಅವರನ್ನು ಪ್ರೀತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ ಅವರನ್ನು ಗೌರವಿಸ್ತಾ ಇದ್ದೀವಿ. ಶ್ರೀ ನಯನ ಫ್ಲೆಕ್ಸ್ನ ಮಾಲೀಕರು ಶ್ರೀ ಫಕೀರ್ ಸಾ ಲಾಲಪ್ಪ ಬದ್ದಿಯವರು harihar ಅವರನ್ನು ಈ ಸಂದರ್ಭದಲ್ಲಿ ನಾವು ಗೌರವಿಸ್ತಾ ಇದ್ದೀವಿ. ಶ್ರೀ ಚಂದ್ರಶೇಖರ ಪೂಜಾರ್, ಬಿಜೆಪಿ ಮುಖಂಡರು harihar ಅವರನ್ನು ಸಮಾಜದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಗೌರವಿಸ್ತಾ ಇದ್ದೀವಿ. ಶೋಭಾ ಹೇಮಂತ ಭೂತೆಯವರು, ಶ್ರೀಮತಿ ಶೋಭಾ ಹೇಮಂತ ಭೂತೆಯವರನ್ನ ಗೌರವಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಶ್ರೀಮತಿ ರೂಪಾ ಕಾಟ್ವೆ ಅವರನ್ನು ಕೂಡ ನಾವು ಗೌರವಿಸ್ತಾ ಇದ್ವಿ. ದಯವಿಟ್ಟು ಅದನ್ನು ಅವರು ಸ್ವೀಕರಿಸಬೇಕೆಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ.
ಮುಖಾಂತರ ಅವರನ್ನು ಗೌರವಿಸ್ತಾ ಇದ್ದಾರೆ. ರೂಪಾ ಸಮಾಜದ ಹಂಗಾಮಿ ಅಧ್ಯಕ್ಷರಾಗಿ ಈ ಸಮಾಜವನ್ನು ಮುನ್ನಡೆಸ್ತಿರುವಂಥ ಶ್ರೀ ಮೋಹನ್ ಎನ್ ಖಿರೋಜಿ ಅವರು ಸಮಾಜದ ಸಮಸ್ತರ ಪರವಾಗಿ ನಿಮ್ಮ ಮಾರ್ಗದರ್ಶನ, ಸಹಕಾರ, ಯಾವುದೇ ಸಮಸ್ಯೆಗಳನ್ನು ಸುಲಲಿತವಾಗಿ ಬಗೆಹರಿಸುವಂಥ ರೀತಿ ಅವೆಲ್ಲವನ್ನು ಸೇರಿ ಈ ಹಂಗಾಮಿ ಅಧ್ಯಕ್ಷರಾಗಿ ತಾವು ಯಶಸ್ವಿಯಾಗಿ ಈ ಸಮಾಜವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀರಿ. ಅದಕ್ಕಾಗಿ ಇದೀಗ ಶ್ರೀ ಮೋಹನ್ ಎನ್ ಖಿರೋಜಿಯವರು, ಹಂಗಾಮಿ ಅಧ್ಯಕ್ಷರು, SKSK ಸಮಾಜ harihar ಅವರನ್ನು ಆತ್ಮೀಯವಾಗಿ ಗೌರವಿಸ್ತಾ ಇದ್ವಿ. ಇದೀಗ ಈ ಎಲ್ಲ ಕಾರ್ಯಕ್ರಮದ ಯಶಸ್ಸಿನ ಮಧ್ಯೆ ಇರುವಂಥ ಯುವಶಕ್ತಿಯೇ ಶ್ರೀ ಸಂದೀಪ್ ಹೇಮಂತ ಸಾ ಭೂತೆಯವರು, ಅಧ್ಯಕ್ಷರು, ಸಹಸ್ರಾರ್ಜುನ ಜಯಂತ್ಯೋತ್ಸವ ಸಮಿತಿ harihar. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಶ್ರೀ ಸಂದೀಪ್ ಹೇಮಂತ್ ಸಾ ಭೂತೆ, ಅಧ್ಯಕ್ಷರು, ಸಹಸ್ರಾರ್ಜುನ ಜಯಂತ್ಯೋತ್ಸವ ಸಮಿತಿ harihar.
ಈ ಸಮಾಜದಲ್ಲಿ ಅತ್ಯಂತ ವಿಶೇಷ ಅನಿಸಿದ್ದು ನನಗೇನೆಂದರೆ ಸಾಧಕರಿಗೆ ಸನ್ಮಾನ ಮಾಡಿದ್ದಂಥದ್ದು. Sahasrarjuna Maharaja ಆಶೀರ್ವಾದದಿಂದ ಈ ಸಮಾಜದ ಯುವಕರು ಏನು ಸ್ಪರ್ಧೆಯಲ್ಲಿ ಗೆದ್ದಿದ್ರು ಅವರಿಗೆ ಸನ್ಮಾನ ಮಾಡೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ಇಂಥ ಯುವಕರಿಗೆ, ಈ ಸಮಾಜದ ಯುವಕರಿಗೆ ಅದು ಪ್ರೇರಣೆ ಅಂತ ನಾನು ಭಾವಿಸ್ತೇನೆ. ಯಾವುದಾದ್ರೂ ಒಂದು ಸಮಾಜ ಒಗ್ಗಟ್ಟಾಗಬೇಕು, ಭಾವೈಕ್ಯತೆಯಿಂದ ಇರಬೇಕು, ಎಲ್ಲ ಸಮಾಜದೊಂದಿಗೆ ಬೆರಿಬೇಕು ಅಂದರೆ ಇಂಥ ಕಾರ್ಯಕ್ರಮಗಳ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತೇನೆ.
ನಾನು ಈ ಕಾರ್ಯಕ್ರಮದ, ಈ ಸಮಾಜ ಆಯೋಜನೆ ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಸದಾ ಭಾಗಿಯಾಗ್ತೇನೆ. ಇವತ್ತು ದಸರಾ ಕಾರ್ಯಕ್ರಮ ಇರ್ಬೋದು, ಸಹಸ್ರಾರ್ಜುನ ಜಯಂತಿ ಕಾರ್ಯಕ್ರಮ ಇರ್ಬೋದು, ಇನ್ನೂ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಅತ್ಯಂತ ವ್ಯವಸ್ಥಿತವಾಗಿ, ಅಚ್ಚುಕಟ್ಟಾಗಿ, ಮತ್ತೊಬ್ಬರಿಗೆ ಸ್ಫೂರ್ತಿದಾಯಕವಾಗಿ ಮಾಡಿರ್ತಕ್ಕಂಥ ಅನೇಕ ನಿದರ್ಶನಗಳನ್ನು ನಾನು ನೋಡಿದ್ದೀನಿ. ನಮ್ಮಂಥವರು ಕೂಡ ವೇದಿಕೆ ಅತಿಥಿಯಾಗಿ ಬಂದವರು ಕೂಡ ನಿಮ್ಮನ್ನು ನೋಡಿ ನಾವು ನಮ್ಮ ನಮ್ಮ ಸಮಾಜಗಳಲ್ಲಿ ಈ ಕಾರ್ಯಕ್ರಮಗಳನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಕಲಿತಕ್ಕಂಥ ನಿಟ್ಟಿನಲ್ಲಿ ನೀವೆಲ್ಲ ಮಾಡ್ತೀರ. ಅದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ನಮ್ಮ ಸಂದೀಪ್ ಭೂತೆ ಯುವಕ ಮಿತ್ರನಿಗೆ ಈ ಬಾರಿ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತೇಳಿ ಮೊನ್ನೆ ನಮ್ಮ ಅಧ್ಯಕ್ಷರು ನಮ್ಮನ್ನು ಆಹ್ವಾನ ಮಾಡಕ್ ಬಂದಾಗ ಹೇಳಿದ್ರು. ಇಂಥ ಸಂದೀಪ್ ಭೂತೆ ಅಂತ ಅನೇಕ ಯುವಕ ಮಿತ್ರರು ಇನ್ನು ಹೆಚ್ಚು ಹೆಚ್ಚು ಈ ಸಮಾಜದಲ್ಲಿ ಉದಯಿಸ್ಲಿ. ಈ ಸಮಾಜಕ್ಕೂ ಕೂಡ ಎಲ್ಲ ಶಕ್ತಿನ ದೇವರು ಕೊಟ್ಟಿದ್ದಾನೆ.
ಸಹಸ್ರಾರ್ಜುನನಾಗಲಿ ಕಾರ್ತವೀರ್ಯಾರ್ಜುನನಾಗಲಿ ಮನುಷ್ಯ ಎಲ್ಲವನ್ನ ಕಳ್ಕೊಂಡಾಗ ಮತ್ತೆ ಪ್ರಾಪ್ತಿಯಾಗಲಿಕ್ಕೆ ಸಾಕಷ್ಟು ಸಹಸ್ರ ಸಹಸ್ರ ಮನೆಗಳಲ್ಲಿ ಕಾರ್ತವೀರ್ಯನ ಮಂತ್ರವನ್ನು ಹೇಳ್ತಾರೆ.
ಇದೀಗ ತಾನೇ ನಾನು ಒಂದು ಗಂಟೆ ಮೊದಲು ಒಬ್ಬರು ಸ್ನೇಹಿತರ ಮನೆಗೆ ಹೋಗಿದ್ದೆ, ಇಲ್ಲೇ ಜಯಂತ್ ಪಾಠಕ್ ಅಂಥೇಳಿ. ಅವ್ರು ಹೇಳಿದರು, ಆ ಮಂತ್ರಗಳನ್ನು ಹೇಳಿದಾಗ ಕಳ್ಕೊಂಡ ವಸ್ತುಗಳು ಸಿಕ್ಕಂಥ ಉದಾಹರಣೆ ನಮ್ಮ ಮನೆಯಲ್ಲೇ ಇದೆ, ನೀನು ಆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಿ, ಆ ಸಂದರ್ಭದಲ್ಲಿ ಇದನ್ನು ಖಂಡಿತವಾಗಿ ಹೇಳು ಅಂತೇಳಿ ಹೇಳಿದರು. ಹಾಗಾಗಿ ಅವರು ನೆನಪು ಮಾಡಿದ್ದನ್ನು ಗಮನದಲ್ಲಿ ಇಟ್ಟುಕೊಂಡು ಆ ಕಾರ್ತವೀರ್ಯ ಮಹಾರಾಜನಿಗೆ ಹಾಗೂ ಆ ಮಂತ್ರಕ್ಕೆ ವಂದನೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈಗ ಗೌರವಾನ್ವಿತ ವಕೀಲರುಗಳನ್ನು ನಾವು ಗೌರವಿಸ್ತಾ ಇದ್ದೀವಿ. ಇಂಜಿನಿಯರಿಂಗ್ ಹಾಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವ್ರನ್ನ ನಾವು ಗೌರವಿಸ್ತಾ ಇದ್ದೀವಿ.
धर्म स्थापना करणो कतर हर एक कार्यक्रम हमारो कोवनु कतर सुसंस्कृत कार्यक्रम होनो। ये युवा आज हुबऱ्याच आज योने हाउ विनंती करूच कि ऐसा क्लासो आज हरे रम भी चालू होंदे, हरे रम ते भी सब भी कड़े भी हमारा समाज में एक संदेश जान दे, ये केवल क्षत्रिय ना नाव ना नहीं छे, कर्म ना भी क्षत्रिय छे। आई समाज में निर्माण होने का बोली का ना मारा दोनों शब्दों ने हो विराम दूच। जय श्री राम।
बोलो Sahasrarjuna Maharaj की बोलो अंबा भवानी माता की।
ಜೈ.
एक मट्टू चप्पाळे, एक मट्टू ಚಪ್ಪಾಳೆ ಕಸಾನ್ ಕದರ ಸಮಾಜನ ಸಬ್ಬಿ ಜನ ಮಿಳಿಕನ ಮನೆ ಕಡೆ ಅಂತೂ ಆ ರೆಕಾರ್ಡ್ ಬ್ರೇಕ್ ಕಾರ್ಯಕ್ರಮ, ರೆಕಾರ್ಡ್ ಬ್ರೇಕ್ ಹ್ಯಾ ತೊಡಿವಿ ಎವಡು ಅದ್ಭುತ ಕಾರ್ಯಕ್ರಮ ಹ್ಯಾಚ ಸಮಾಜನ ಜಯಂತಿ ಸಹಸ್ರ ಭಾವನ ಜಯಂತಿ ಕಂಡಕ್ಟ್ ಹ್ಯಾಚ ಇದ್ರ ಆತ್ಮ ಕಾರ್ಯಕ್ರಮ ವಿಶೇಷ ರೂಪತಿ ಲೈ ಅದ್ಭುತ ಕಾರ್ಯಕ್ರಮ ಮಟ್ಟು ಪ್ರಮಾಣತಿ ಮೆರವಣಿಗೆ एवढा मट्टा संख्याती हमारे समाजना लोक मिळकन ಶೋಭಾಯಾತ್ರೆ ಕರೀಲು ಹೊಂದೆ आणि ते ಮೆರವಣಿಗೆ ಕರೀಲು ಹೊಂದೆ ನಸತ್ತಿ ಬೈಕ್ ರ್ಯಾಲಿ ಹೊಂದೆ ಸಬ್ಬಿ ಬಿ ಕರೀಲು ದಿಕ್ಕಿಗನ ಲೈ ಖುಷಿ ಕವಾಡಿಗೆ. ಒನ್ಸ್ ಅಗೇನ್ ಸಂದೀಪ್ ಭೂತೆ, ಮೋಹನ್ ಕಿರೋಜಿ ಸಬ್ಬಿ ಟೀಮ್ನ ಚೋರವನ್ನೇ ಅಭಿನಂದನೆ.
અહીંયા ಕಾರ್ಯಕ್ರಮ ವಿಜೃಂಭಣೆ કર્યાસ તેને ત્યાં સભીજનના શ્લાઘને અને તેઓને એક આશીર્વાદ મહારાજનું છે અને તે મહારાજ ಐಕನ તેઓને ભાગી હોવાના એક ಅವಕಾಶ દિયા શકવાનો હું નંબુસ. તૌસ ये ಕಾರ್ಯಕ್ರಮ कराನ हमारा સમાજના ખીરોજી ಹೊಂದೆ અને યુવાના સંદીપ ಹೊಂದೆ અને સભીજન તિનામાં સહભાગી હી કન અહીં કામ કર્યા તે એક આજ એક અદ્ભુત ಕಾರ್ಯಕ್ರಮ કોનું મારો એક ઉદ્દેશ.
ನಮ್ಮ ಸಮಾಜ ಸಣ್ಣದಿದ್ದರೂ ಕೂಡ ಒಂದು ಎಲ್ಲ ರೀತಿಯಲ್ಲಿ ಅಂದರೆ ಒಂದು ಬ್ಯಾಂಕನ್ನು ಮಾಡಿದ್ದೀವಿ, ಒಂದು ITI ಸ್ಕೂಲನ್ನು ಮಾಡಿದ್ದೀವಿ, ಮತ್ತು ಇನ್ನಿತರೆಗಳನ್ನು ನಾವು ಸಮಾಜ ನಮ್ಮ ಟ್ರಸ್ಟ್ ಒಂದು ಕಲ್ಯಾಣ ಮಂಟಪವನ್ನು ಮಾಡಿದ್ದೀವಿ, ಸಮಾಜದ SSK ಒಂದು ವತಿಯಿಂದ ಒಂದು ಕಲ್ಯಾಣ ಮಂಟಪವನ್ನು ಮಾಡಿದ್ದೀವಿ. ಈ ಸಣ್ಣ ಸಮಾಜ ಇದ್ದರೂ ಇಷ್ಟು ಹಮ್ಮಿ ಕಾರ್ಯಕ್ರಮ ಹಂಚಿಕೊಂಡು ಈ ಒಂದು ಸುಂದರವಾದ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಇವತ್ತಿನ ದಿವಸ ಕಾರ್ಯಕ್ರಮ ಮುಕ್ತಾಯ ಹಂತಕ್ಕೆ ಬಂದಿದೆ.
ನಿಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಏನು ಈ ಟೆಂಪಲ್ ರೋಡಲ್ಲಿ ಎಂಟ್ರಿ ಆದೆ. ಎಂಟ್ರಿ ಆದ ತಕ್ಷಣ ನನಗೆ ಅನಿಸ್ತು ಊರಮ್ಮನ ಹಬ್ಬ ನಡೀತಿರ್ಬೋದು ಅಂತ ಹೇಳಿ. ಯಾಕೆಂದರೆ ಇವತ್ತು ಹರಿಹರದಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮ ನಡೀತಿರ್ಬೇಕಾದ್ರೆ ಊರಮ್ಮನ ಹಬ್ಬ ಮಾಡಬೇಕಾದ್ರೆ ಮಾತ್ರನೇ ಇಂತಹ ಒಂದು ಲೈಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಇರ್ತದೆ. ಆದರೆ ಇವತ್ತು ನನಗನ್ಸುತ್ತೆ Sahasrarjuna Maharaja Jayanti ಇವತ್ತಿನ ದಿವಸ ಏನು ನಮ್ಮ ಗ್ರಾಮ ದೇವತೆ ಹಬ್ಬ ಇದೆ ಆ ಲೆವೆಲಲ್ಲಿ ಮಾಡಿದ್ದಾರೆ. ನಿಜವಾಗಲೂ ಕೂಡ ನಾವು ನೀವು ಎಲ್ಲ ಸಂತೋಷ ಪಡತಕ್ಕಂಥ ವಿಚಾರ ಇದು. ಕ್ಷತ್ರಿಯ ಸಮಾಜ ಮಾನ್ಯ ಶ್ರೀ ನಮ್ಮ ನಿಮ್ಮೆಲ್ಲರ ಯಜಮಾನರಾದಂಥ ಹರಿಕೋಡೆ ಸಾಹೇಬರಿದ್ದಾಗ ಹುಬ್ಬಳ್ಳಿಯಲ್ಲಿ ಬೃಹತ್ವಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಿದರು. ಸುಮಾರು 32 ಕ್ಷತ್ರಿಯ ಸಮಾಜಗಳನ್ನು ಸೇರಿಸಿ ಒಂದು ದೊಡ್ಡ ಸಮಾವೇಶನೇ ಮಾಡಿದರು.
ಇದ್ದೆ. ಇವಾಗ ನೀವು ಮರಾಠ ಒಂದು ನಿಯಮ ಆಗಿದೆ, ಅದು ಮರಾಠ ಹೋಗಿ ಇಡೀ ಕ್ಷತ್ರಿಯದು ಒಂದು ನಿಗಮ ಆದರೆ ಅದು ನಾವು ಕನಸು ಏನು ನೋಡಿದ್ದೀವಿ ಅದು ಒಂದು ನನಸು ನೋಡ್ಬೋದು ಅಂತ ಒಂದು ಮಾತು ನಾನು ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೀನಿ.
Priya Nakod, second Sunita Kate, third Varsha Kate. Anushree VM, Dhanushree VM.
ಸಮಸ್ತ SSK ಸಮಾಜ ಬಂಧು ಭಗಿನಿಯನ್ನೇ I ಕಾರ್ಯ ಯಶಸ್ವಿ कर देलने ಸಭ್ಯನ್ನೇ ಮಾರು ಹೃತ್ಪೂರ್ವಕವಾದ ಧನ್ಯವಾದ ಬೋಲುಚು.
ತಪೋವನ ಹೆಸರೇ ಹೇಳುವಂತೆ ತಪಸ್ಸು ಮಾಡುವ ಸ್ಥಳ. ಕಾಯಿಲೆಯಿಂದ ದೇಹದ ಸ್ವಾಸ್ಥ್ಯ ಕಳೆದುಕೊಂಡು ಬರುವ ಮನಸ್ಸುಗಳು ಇಲ್ಲಿ ತಪಸ್ಸು ಮಾಡಿ ತಮ್ಮ ದೇಹದ ಕೊಳೆಯನ್ನು ತೊಳೆಯುವುದರ ಜೊತೆಗೆ ಎಲ್ಲಾ ಸಮಸ್ಯೆಗಳನ್ನು ವಾಸಿ ಮಾಡಿಕೊಳ್ಳುವ ತಪೋಭೂಮಿ ಈ ತಪೋವನ. ಆರೋಗ್ಯಪೂರ್ಣ ದಾವಣಗೆರೆಯ ಜೊತೆಗೆ ಇಡೀ ವಿಶ್ವವೇ ಉತ್ತಮ ಆರೋಗ್ಯವನ್ನ ಹೊಂದಬೇಕೆನ್ನುವುದು ಡಾಕ್ಟರ್ ಶಶಿಕುಮಾರ್ ಅವರ ಕನಸಾಗಿದೆ.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ, ಸಾಂಪ್ರದಾಯಿಕ ವಿನ್ಯಾಸದ BIS hallmark ಆಭರಣಗಳು, ಮುಖ್ಯ ರಸ್ತೆ, harihar.
ಕಳೆದ 40 ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ಪಿಪಿ ರಸ್ತೆಯಿಂದ ಬೊಂಗಾಳೆ ಬಿಲ್ಡಿಂಗ್ ಪೋಸ್ಟ್ ಆಫೀಸ್ ಹತ್ತಿರ ಸ್ಥಳಾಂತರಗೊಂಡಿದೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale Steel Traders, head post office ಹತ್ತಿರ, ಬೊಂಗಾಳೆ ಬಿಲ್ಡಿಂಗ್, harihar.
Nakshatra TV local news, ಇದು ನಿಮ್ಮದೇ ಧ್ವನಿ.